ರಾಮನಗರ ಜಿಲ್ಲೆಯಲ್ಲೊಂದು ವೈದ್ಯಕೀಯ ಲೋಕದ ಅಚ್ಚರಿ ಘಟನೆ ಬೆಳಕಿಗೆ ಬಂದಿದೆ.
ರಾತ್ರಿ ಏನೋ ಹೊಟ್ಟೆ ನೋವು ಎದೆ ನೋವು ಅಂದಂತೆ. ಮಾಮೂಲಿ ಅವ್ನಿಗೆ ಎದೆ ನೋವು ಹೊಟ್ಟೆ ನೋವು ಆಗಾಗ ಬರ್ತಿತ್ತಲ್ಲೇ ಬಿಡು ಮಾಮೂಲಿ ಅಂದ್ಬಿಟ್ಟು ಹೆಂಡ್ತಿ ಮಕ್ಕಳು ತಿಳ್ಕೊಂಡ್ರಂತೆ.
ರಾಮನಗರ ಜಿಲ್ಲೆ ಚನ್ನಪಟ್ಟಣ ತಾಲೂಕಿನ ಉಚ್ಚಯ್ಯನ ದೊಡ್ಡಿಯಲ್ಲಿ ಒಂದು ಘಟನೆ ನಡೆದಿದೆ.
ಇತ್ತೀಚೆಗೆ ಬೆಳಕಿಗೆ ಬಂದ ಈ ಘಟನೆಯಲ್ಲಿ ಬೆಳಗ್ಗೆ ಆರು ಮೂವತ್ತಕ್ಕೆ ಮೃತಪಟ್ಟಿದ್ದ ವ್ಯಕ್ತಿ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಮರುಜೀವ ಪಡೆದುಕೊಂಡಿದ್ದಾರೆ.
ಈ ಊರು ಬಿಟ್ಟು ಒಂದು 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 ಹಾಫ್ ಕಿಲೋಮೀಟ್ರ್ ಹೋಗವನೆ, ಮಗನ ಬಾವಿ ಗಾಡಿ ಬಿದ್ದೋದಂತೆ. ಬಿದ್ದೋದ ಎತ್ಲೆ ಪಟ್ಟಂತಾಗ ಎತ್ಕೊಂಡು ಅವ್ರ ಮನೆ ಬ ಮೇನ್ ರೋಡ್ ಬಂದವ್ರೆ, ಕೆಳಗೆ ಉಂಟಂದಂತೆ. ನನ್ನ ತಮ್ಮನೇಂಡ್ರು ನಮ್ಮ ಮಂಜು ಹೆಂಡ್ತಿ ಹೋಗಿ ಹೋಗಿ ಹಿಂಗೆ ಎತ್ತಲ್ದಂತೆ, ಓ ಸತ್ತೋದ ಶಿವರಾಮು ಸತ್ತೋದ ಅಂದಂತೆ.
ಇದೊಂದು ವೈದ್ಯಕೀಯ ಲೋಕಕ್ಕೆ ಆಶ್ಚರ್ಯನ್ನುಂಟು ಮಾಡಿದೆ.
ಹೌದು, ಮತ್ತೆ ಮಧ್ಯಾಹ್ನ ಹನ್ನೆರಡು ನಲವತ್ತೈದಕ್ಕೆ ಮತ್ತೊಮ್ಮೆ ಮೃತಪಟ್ಟಿದ್ದಾರೆ. ಆರು ಮೂವತ್ತಕ್ಕೆ ಕುಸಿದು ಬಿದ್ದು ಮೃತಪಟ್ಟಿದ್ದ ಐವತ್ತೈದು ವರ್ಷದ ಶಿವರಾಮು ವೈದ್ಯರನ್ನು ಕರೆಸಿ ತಪಾಸಣೆ ನಡೆಸಿದಾಗ ಶಿವರಾಮು ಹೃದಯಾಘಾತದಿಂದ ಮೃತಪಟ್ಟಿದ್ದಾನೆಂದು ವೈದ್ಯರು ಹೇಳಿದ್ದರು. ಶವ ಸಂಸ್ಕಾರಕ್ಕೆ ಕೊಂಡೊಯ್ಯುವಾಗ ಶಿವರಾಮು ಥಟಕ್ಕನೆ ಎದ್ದು ಕುಳಿತು ಬಿಟ್ಟರು.
ಬೆಳಗ್ಗೆ ಆರು ಮೂವತ್ತಕ್ಕೆ ಮೃತಪಟ್ಟಂಥ ವ್ಯಕ್ತಿ ಶಿವರಾಮ್ ಹನ್ನೆರಡಕ್ಕೆ ಮರುಜೀವ ಬರುತ್ತೆ. ಮತ್ತೆ ಹನ್ನೆರಡು ನಲವತ್ತೈದಕ್ಕೆ ಸಾಯ್ತಾನೆ. ಹಾಗಾದರೆ ಹೇಗೆ ಮರುಜೀವ ಬಂತು?
ನಾನು ಎಳೆದಿರಿಗೆ ಫೋನ್ ಮಾಡಿ ಹೇಳಿದೆ, ಹಿಂಗೆ ಕಂಡ್ರೆಲ್ಲ ಸೊಟ್ಟದ ನನ್ನ ಬಾಮೈದ ಅಂದೆ. ಅವರು ಫೋನ್ ಮಾಡಿ ಹೇಳಿದ್ರು, ಎಲ್ಲ ಕೈ ಹೇಳ್ಬಿಟ್ರು ಸ್ವಾಮಿ. ಆಮೇಲೆ ಊರು ಸುತ್ತ ಅವ್ರಿಗೂ ಇವ್ರಿಗೂ ನಾವು ನಮ್ಮ ಸಂಪ್ರದಾಯ ಮಾಡಬೇಕು ಅಂತ ಎಲ್ಲರಿಗೂ ಹೇಳ್ದೋ. ಕೊನೆಗೆ ತಿರ್ಗಾ ನನ್ನ ಬಾಮೈದನ ಮಗಳು ಸ್ವಲ್ಪ ಲೇಟಾಗಿ ಬಂದಳು, ಅವಳ ಟೌನಲ್ಲಿದ್ಲು. ಅವಳೊಂದು ಏನೋ ಮಾವ ಅಪ್ಪಂಗೆ ಅಂತ ಅದೇ ಅಂತ ಅದೇ ಎದೆ ತಗೊಂಡ್ಲು. ನಾನು ಹಂಗೂ ರೇಗಿದೆ. ತುಂಡು ಒಂದು ಸಾರಿ ಕುಟ್ಟಿ ಕುಟ್ಟಿ ಎದೆಲ್ಲ ಕುಟ್ಟಿ ನನ್ನ ಅಳಿದಿರು ಬ ತಮ್ಮದಿರ್ಲಿ ಹಂಗಂದ್ರು, ನೋಡಿದ್ರು. ತಿರ್ಗಿ ನಮ್ಮ ಮಿಸ್ಸಸ್ಸು ಅಂದರು, ಓ ನಮ್ಮ ಅಣ್ಣನಿಗೆ ಕರೆಕ್ಟು ಏನೋ ಜುಮ್ ಅನ್ನಂಗಾಯ್ತು ಅಂದರು. ನಾನು ರೇಗಿದೆ, ಸುಮೀರಮ್ಮ ಯಾಕೆ ಹಂಗಂತೀರಿ.
ಅಲ್ಲಿದ್ದ ಎಲ್ಲರಿಗೂ ಗಾಬರಿಯಾಯಿತು. ಇದು ದೇವರ ಪವಾಡನ, ವೈದ್ಯಕೀಯ ವಿಸ್ಮಯಾನ.
ಶಿವರಾಮ್ ಬೆಳಗ್ಗೆ ಆರು ಮೂವತ್ತಕ್ಕೆ ಸರಿಯಾಗಿ ಕುಸಿದು ಬೀಳ್ತಾರೆ. ಸಂಬಂಧಿಕರು ತಕ್ಷಣ ವೈದ್ಯರನ್ನು ಕರೆಸಿ ತಪಾಸಣೆ ಮಾಡ್ತಾರೆ. ವೈದ್ಯರು ತಪಾಸಣೆ ಮಾಡಿದಾಗ ಹೃದಯ ರೋಗದಿಂದ, ಹಾರ್ಟ್ ಅಟ್ಯಾಕಿಂದ ಸತ್ತಿದ್ದಾನೆಂದು ಹೇಳ್ತಾರೆ. ಸಂಬಂಧಿಕರಿಗೆಲ್ಲರಿಗೂ ಕೂಡ ವಿಷಯ ಹೋಗುತ್ತೆ. ಶಿವರಾಮ್ರವರ ಸಂಬಂಧಿಕರು ಶವ ಸಂಸ್ಕಾರಕ್ಕೆ ಮುಂದಾಗ್ತಾರೆ. ಹನ್ನೆರಡು ಗಂಟೆಗೆ ಸರಿಯಾಗಿ ಇನ್ನೇನು ಶವ ಸಂಸ್ಕಾರ ಮಾಡಬೇಕು ಅನ್ನೋ ಸಂದರ್ಭಕ್ಕೆ ಶಿವರಾಮ್ ಎದ್ದು ಕೂತ್ಕೊಳ್ತಾರೆ. ಗಾಬರಿಯಾದಂತಹ ಆ ಸಂಬಂಧಿಕರೆಲ್ಲ ವೈದ್ಯರಿಗೆ ಮಾಹಿತಿ ಕೊಡ್ತಾರೆ. ಓಡೋಡಿ ಬಂದಂಥ ವೈದ್ಯರು ಮತ್ತೆ ತಪಾಸಣೆ ಮಾಡಿದಾಗ ಶಿವರಾಮ್ಗೆ ಹಾರ್ಟ್ ಅಟ್ಯಾಕ್ ಆಗಿದೆ, ತಕ್ಷಣ ಕರ್ಕೊಂಡೋಗಿ ಅಂತೇಳಿ ಸೂಚನೆ ಕೊಡ್ತಾರೆ. ಜಯದೇವ ಆಸ್ಪತ್ರೆಗೆ ಕರ್ಕೊಂಡೋಗ್ತಾರೆ. ಜಯದೇವ ಆಸ್ಪತ್ರೆಗೆ ಕರ್ಕೊಂಡೋಗುವಾಗ ಮಾರ್ಗ ಮಧ್ಯದಲ್ಲೇ ಶಿವರಾಮ್ ಕೊನೆಯ ಹೆಸರು ಎಳಿತಾರೆ. ಆಸ್ಪತ್ರೆ ವೈದ್ಯರು ಶಿವರಾಮ್ ಇನ್ನಿಲ್ಲ ಅಂತ ಹೇಳ್ತಾರೆ. ತಕ್ಷಣ ಸಂಬಂಧಿಕರು ಮತ್ತೆ ಎಗೈನ್ ಉಚ್ಚಯ್ಯನ ದೊಡ್ಡಿಗೆ ಶಿವರಾಮ್ ಹೆಣವನ್ನು ತರ್ತಾರೆ. ಆ ಸಂಬಂಧಿಕರಿಗೆ ಮತ್ತೆ ಶಿವರಾಮ್ ಎದ್ದು ಬರ್ತಾನೆ ಎದ್ದು ಬರ್ತಾನೆ ಅಂತ ಹೇಳಿ ಕಾತರದಿಂದ ಕಾಯ್ತಾ ಇರ್ತಾರೆ. ಶಿವರಾಮ್ ಇನ್ನಿಲ್ಲ. ಶಿವರಾಮ್ ಹೆದರಿಕೆಯಿಂದನೋ ಅಥವಾ ವೀಕ್ನಿಂದ ಹಾರ್ಟ್ ಅಟ್ಯಾಕ್ ಆಗಿದೆ. ಹಾರ್ಟ್ ಅಟ್ಯಾಕ್ ಆದಾಗ ಇಡೀ ದೇಹ ತಣ್ಣಗಾಗತ್ತೆ, ಉಸಿರು ಕೂಡ ಕಡ್ದಂಗಾಗತ್ತೆ. ಆಗ ಪರೀಕ್ಷೆ ಮಾಡಿದಂಥ ವೈದ್ಯರು ಶಿವರಾಮ್ ಇನ್ನಿಲ್ಲ ಅಂತಾರೆ. ಅದೇ ಶಿವರಾಮ್ ದೇಹವನ್ನು ಬಿಸಿಲಿಗಿಟ್ಟಾಗ ಮತ್ತೆ ಬ್ಲಡ್ ಕ್ಲ್ಯಾಟಾಗಿ ಲಿಕ್ವಿಡ್ ಥರ ಹರಿದಾಗ ಹಾರ್ಟ್ ಆ ಹೃದಯ ಮತ್ತೆ ಚಲನೆಗೆ ಕಾರಣ ಆಗುತ್ತೆ. ಶಿವರಾಮ್ ಮತ್ತೆ ಬದುಕುಳಿತಾರೆ. ಅದೇ ಗಾಬರಿಗೆ ತೆಗೆದುಕೊಂಡು ಹೋಗ್ತಾ ಇದ್ದಾಗ ಎಗೈನ್ ಶಿವರಾಮ್ರವರಿಗೆ ಆ ಭಯ ಮತ್ತು ಆತಂಕಕ್ಕೆ ಹಾರ್ಟ್ ಅಟ್ಯಾಕ್ ಆಗುತ್ತೆ. ಕೆಲವು ಸಲ ಒಂದು ಸರಿ ಹಾರ್ಟ್ ಅಟ್ಯಾಕ್ ಆದಾಗ ಇಡೀ ದೇಹ ತಣ್ಣಗಾದಾಗ ಉಸಿರು ಬಿಗಿ ಹಿಡ್ಕೊಂಡಾಗ ವೈದ್ಯರಿಗೂ ಕೂಡ ಅಚ್ಚರಿಯಾಗತ್ತೆ. ಒಂದಿಷ್ಟು ತಾಳ್ಮೆಯಿಂದ ಸಹನೆಯಿಂದ ಸಮಯ ಕೊಟ್ಟಾಗ ಮತ್ತೆ ಬದುಕ್ಬೋದು. ನಾವು ಅದಕ್ಕೆ ಯಾರ್ಯಾರ ಸತ್ತಾಗ ಕಣ್ಣು ತಗೊಳ್ಳೋದು ಆರು ಗಂಟೆವರೆಗೂ ಅವರ ಚಲನವಲನ ಇದೆ, ಅದಕ್ಕೋಸ್ಕರ ಕಣ್ಣುಗಳು ತಗೊಳ್ತೀವಿ, ಚರ್ಮವನ್ನು ಕೂಡ ತಗೊಳ್ತಾರೆ. ಆ ನಿಟ್ಟಿನಲ್ಲಿ ಇದು ಅಚ್ಚರಿ ಆದರೂ ಕೂಡ ಒಂದಿಷ್ಟು ತಾಳ್ಮೆ ಇರಬೇಕಷ್ಟೇ. ಇದು ವೈದ್ಯಕೀಯ ಲೋಕಕ್ಕೆ ಅಚ್ಚರಿ ಅಲ್ಲ. ನಮ್ಮಲ್ಲಿ ಒಂದಿಷ್ಟು ಸರಿಯಾದ ರೀತಿಯಲ್ಲಿ ಪರೀಕ್ಷೆ ಮಾಡಲಿಲ್ಲ ಅಂದರೆ, ತಾಳ್ಮೆ ಇರಲಿಲ್ಲ ಅಂದರೆ ಈ ಥರದ ಅವಘಡಗಳು ನಡೀತವೆ.
ಆತ್ಮೀಯರೇ, ನಿಮ್ಮ ಸುತ್ತಮುತ್ತ ಈ ರೀತಿಯ ಸಮಸ್ಯೆಗಳಿಂದ ಬಳಲುತ್ತಿರುವ ಜನರಿದ್ದರೆ ಈ ಮೇಲ್ಕಂಡ ಮೊಬೈಲ್ ಸಂಖ್ಯೆಗೆ ಕರೆ ಮಾಡಿ ಅಪಾಯಿಂಟ್ಮೆಂಟ್ ತೆಗೆದುಕೊಳ್ಳಬಹುದು. ಪ್ರತಿ ಸೋಮವಾರ, ಬುಧವಾರ ಹಾಗೂ ಶುಕ್ರವಾರ ಮಧ್ಯಾಹ್ನ ಹನ್ನೆರಡರಿಂದ ಸಂಜೆ ಆರರ ತನಕ ಕ್ಲಿನಿಕ್ ತೆರೆದಿರುತ್ತದೆ. ನಮ್ಮ ಆಸ್ಪತ್ರೆಯ ವಿಳಾಸ: Doddaballapura T B circle, Lions dialysis ಆಸ್ಪತ್ರೆಯ ಕೆಳಭಾಗದಲ್ಲಿ ಇರುವ ಶೋಭಾ ನರರೋಗ ಹಾಗೂ ಆಪ್ತ ಸಮಾಲೋಚನಾ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಗೆ ತಾವು ಭೇಟಿ ನೀಡಬಹುದು. ಆಸ್ಪತ್ರೆಯನ್ನು ತಲುಪಲು ಸುಲಭವಾಗಲಿ ಎಂದು ಕಮೆಂಟ್ ಬಾಕ್ಸ್ನಲ್ಲಿ ಲೊಕೇಶನ್ ಪಿನ್ ಮಾಡಲಾಗಿದೆ. ಹೆದರಬೇಡಿ, ನಿಮ್ಮ ಜೊತೆ ನಾವಿದ್ದೇವೆ.